ತಕ್ಷಣ ಸಂಗನಗೌಡನವರು ತಯಾರಾಗಬೇಕು. ಲೇಟ್ ಮಾಡಬೇಡ ದಯವಿಟ್ಟು, ಮುಂದೆ ಇನ್ನೂ ಕಾರ್ಯಕ್ರಮ ಅದಾವ, ಸ್ವಲ್ಪ ಲೇಟ್ ಆಗೈತೆ, ಒದರಾಡಕತ್ತಾರಲ್ಲಿ.
ಏಕಕ್ಕ ಸರಿ.
ಬೇಗ ತಮ್ಮ ಕಾರ್ಯವನ್ನು ಮುಗಿಸ್ಬೇಕು. ಸಂಗನಗೌಡನವ್ರು ತಯಾರಾಗ್ಬೇಕ್ರಿ ಯಾರ್ರಿ? ಹಾ, ಓಕೆ. ವಾ, ಚಪ್ಪಾಳೆ ಮೂಲಕ ಅವ್ರನ್ನ ಅಭಿನಂದಿಸಬೇಕು. ಅವ್ರದ್ದು ಆಯ್ತಾ?
ಹಿಂದಿಂದ ಹೇಳ್ತಾರೆ ಎತ್ತಿದ ಬಳಕ ಹಾಕಿನ ಹೊಸದಾಗಿ ಬಂದಲ್ಲ ಕಾಟ ಇಡ್ತಂದ್ರೆ ಏನ್ ಹೇಳಿ ಜಗ.
ಸಂಗನಗೌಡನವರು 165 ಕೆಜಿ ತೂಕದ ಚೀಲನ್ನ ಈಗ ಎತ್ತಾ ಇದ್ದಾರೆ. ಆಯ್ತು, ಓಕೆ. ಹಲೋ, ದಯವಿಟ್ಟ ಮೈಕ್ ಸಡ್ದವ್ರು ಸ್ವಲ್ಪ ಅಲ್ಲಿ ಸರ್ಸ್ ಇದನ್ ಮಾಡ್ರಿ ಬರುವಾಗ.
ಏಕ ಸರಿ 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 ಅಕ್ಕ.
ದಯವಿಟ್ಟು ಅಲ್ಲಿ ಒಂದ್ ಇನ್ನೊಂದ್ ಸ್ವಲ್ಪ 10-20 ನಿಮಿಷ ಆದ್ರ ಆಯ್ತ್ರಿ, ಆ ಕಾರ್ಯಕ್ರಮ ಚಲೋ ಮಾಡೋಣ್ರಿ. ದಯವಿಟ್ಟು ಸ್ವಲ್ಪ ಸಹಕಾರ ಕೊಡ್ರಿ. ಚಂದ್ರಶೇಖರ್ ಹಳ್ಳೂರ್ ಅವರು ಚಪ್ಪಾಳೆ ಮೂಲಕ ಅವ್ರನ್ನ ಅಭಿನಂದಿಸೋಣ. ಅತಿ ಈಗ ಚೀಲನ್ನ ಎತ್ತಿರುವಂತ ವ್ಯಕ್ತಿ.
ಚೀಲ ಎತ್ತಕ್ಕಂಥವರು ಕರಿಯಪ್ಪ ಯಡ್ರಾವಿ ಅವರು.
ಇಲ್ಲಿ ಕೊಂಡ್ರ ನಾ ಎಬಸ್ತಾರ, ಅಲ್ಲಿ ಕೊಂಡ್ರ ಅವ್ರು ಎಬಸ್ತಾರ.
ಬಿಡಿಬೇಡ ಸಡ್ಲ.
ಹಲೋ, ಕರಿಯಪ್ಪ ಪೂಜಾರಿ ಅವರು ಕೂಡ
ಶಬಾಷ್.
ಶಬಾಷ್, ಚಪ್ಪಾಳೆ ಮೂಲಕ ಅವ್ರನ್ನ ಅಭಿನಂದಿಸೋಣ.
ವಾ ವಾ ವಾ.
ವಾ ವಾ ವಾ, ಬಸವೇಶ್ವರ ಮಹಾರಾಜ್ ಕಿ ಜೈ.
ವಾ ವಾ. ಮಹಾರಾಜ್ ಕಿ ಜೈ.
ಕೂತ್ಕೊಂಡ್ ಮಗ ನಾನು ಬಾಯ್ಸರ್ ಪಾಡ್ಲ ಒಂದು ಹೋಗ್ತೀನಿ ಕೋಟ್ ಸರ್ದಾರ ಮಕ್ಕೊಳ್ತಾರ ತಡಪಡಿಸ್ಬೇಡಣ್ಣ.
ತಾಮಡಿ ತೆಗೀರಿ ಮುಂದೆ ನೀವು.
ವಾಯ್ಜಲ್ ಚೀಲದ ಮಕ್ಕಳ ಮೊಳಕಾಲ್ ಮೇಲೆ ತೋತ ನಾನು ಬಿಡುದಿಲ್ಲ.
ಗಪ್ ನೀ ಗಪ್ ಒಟ್ಟ ಮಾತಾಡ್ಸ್ಬೇಡ ಅವ್ರ ನೀ.
ಆನಂದ ಕೊಕ್ಕಟ್ನೂರ್ ಅವರು ಆಯ್ತ. ಚೀಲವನ್ನ ಎತ್ತುವಂತ ಪೈಲ್ವಾನ ಬೇಗನೆ ತಯಾರದಲ್ಲಿರ್ಬೇಕು.
ಆರ್
ಬಿಡಿಬೇಡ.
ಹಸ್ನ ಗಪ್ರ, ವಿಡಿಯೋ ಮಾಡ್ಲತ್ತೇನೆ.
ವ್ಯವಸಾಯ.
ವಾಹ್! ಭೀಮಣ್ಣ ಮಳಮಟ್ಟಿ ಅವರು. ಹೌದು. ಸುಮಾರು 205 ಕೆಜಿ ಇರುವಂತ ತೂಕದ ಚೀಲಿದು. ಭೀಮಣ್ಣ ಮಳಮಟ್ಟಿ ಅವರು. ವಾಹ್!
ಶಬಾಷ್.
ಶಬಾಷ್! ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದಿಸ್ರಿ.
ಶಬಾಷ್, ಶಬಾಷ್.